ಅದಕ್ಕೆ ಇವತ್ತೇನಕ್ಕೆ ಈ ಶಾಸ್ತ್ರ ಮಾಡಿಸ್ತಾ ಇದ್ದೀರಾ?
ಕಾವೇರಿ, ನನ್ನ ಮದ್ವೆಗೂ ಮುಂಚೆ ನಮ್ಮಮ್ಮ ಈ ರೀತಿ ಶಾಸ್ತ್ರ ಮಾಡಿಸಿದ್ರು. ಮೂರ್ ಜನ ಮುತ್ತೈದೆಯರ ಕೈಲಿ ನಿನ್ಗೆ ಆರತಿ ಮಾಡಿಸ್ಬೇಕು. ನಮ್ಮಮ್ಮ ನನಗೂ ಕೂಡ ಮಾಡಿಸಿದ್ರು. ಇನ್ನೇನ್ ನಿನ್ ಮದ್ವೆಗೆ ಇನ್ನ ಬಾಕಿ ಮೂರೇ ದಿನ ಇರೋದು. ಅದಕ್ಕೇನೆ ನಮ್ಮಮ್ಮ ನೆನ್ನೆ ಫೋನ್ ಮಾಡಿ ಹೇಳಿದ್ರು, ಈ ತರ ಆರತಿ ಮಾಡಿಸೋ ಮಗಳೇ ಅಂತ. ಇದು ಮದ್ವೆಗಿನ್ನ ಮುಂಚೆಗೆ ಕೊನೆ ಆರತಿ ಆಗಿರುತ್ತೆ. ಮೂರ್ ಜನ ಮುತ್ತೈದೆಯರ ಕೈಲಿ ಆರತಿ ಮಾಡಿಸಿದ್ರೆ ತುಂಬಾ ಒಳ್ಳೇದಂತೆ. ಮುಂದೆ ಮದ್ವೆ ಆದ್ಮೇಲೆ ಮುತ್ತೈದೆತನ ಗಟ್ಟಿಯಾಗಿರುತ್ತಂತೆ. ಅದಕ್ಕಮ್ಮ ಕಾವೇರಿ.
ಓ ಹೌದಾ? ಅದಕ್ಕೆ ನೋಡಿ, ಅದಕ್ಕೆ ನಂಗೆ ಇದ್ರ ಬಗ್ಗೆ ಎಲ್ಲ ಗೊತ್ತೇ ಇಲ್ಲ ನೋಡಿ. ಇದ್ರ ಬಗ್ಗೆ ಒಂದು ಸ್ವಲ್ಪನೂ ತಿಳುವಳಿಕೆ ಇಲ್ಲ ನನಗೆ. ನಿಮ್ಮಿಂದ ಇದೆಲ್ಲ ಕಲಿಯೋ ಹಾಗಾಯ್ತು.
ನಾನು ಕೂಡ ನಮ್ಮ ಅಮ್ಮನಿಂದನೇ ಕಲ್ತಿದ್ದು. ನನಗೂ ಇದೆಲ್ಲ ಏನು ಗೊತ್ತಿರಲಿಲ್ಲ. ನಾನು ಕೂಡ ಮರ್ತು ಬಿಟ್ಟಿದ್ದೆ ನೋಡು. ನಿನ್ನೆ ನಮ್ಮಮ್ಮ ಫೋನಲ್ಲಿ ಹಂಗಂದ್ರು, ಅದಕ್ಕೆ ಇವತ್ತೇ ನಿನಗೆ ಆರತಿ ಮಾಡಿಸ್ಬಿಡೋಣ ಅಂದ್ಬಿಟ್ಟು ರೆಡಿ ಮಾಡಿಬಿಟ್ಟೆ.
ಹಾ, ಮತ್ತೆ ಹೋಗ್ಬಿಟ್ಟು ಕರೆದ್ಬಿಟ್ಟು ಬರ್ತೀರಾ?
ಇಲ್ಲ ಕಾವೇರಿ, ಅದೇ ಗಂಗಮ್ಮಜ್ಜಿ ಇದ್ದಾರಲ್ಲ, ಅವ್ರಿಗೆ ಹೇಳಿದ್ದೆ, ಅವರೇ ಕರೆದ್ಬಿಟ್ಟು ಬರ್ತೀನಿ ಅಂತ ಹೋಗಿದ್ದಾರೆ. ಎಲ್ಲ ರೆಡಿ ಮಾಡ್ಕೊಂಡಿರು, ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅಂತ. ಅದಕ್ಕೆ ರೆಡಿ ಮಾಡಿ ಕೂತ್ಕೊಂಡಿದ್ದೀನಿ ನೋಡು.
ಹ್ಮ್, ಏನಮ್ಮ ಕಾವ್ಯ, ನಮ್ಮ ಕಾವೇರಿನ ರೆಡಿ ಮಾಡಿ ಕೂರಿಸ್ಬಿಟ್ಟಿದ್ಯಾ?
ಹಾ ಕೆಂಚಮ್ಮಜ್ಜಿ ಬನ್ನಿ. ಹಾ ಅಜ್ಜಿ, ನೋಡಿ ನೀವು ಹೇಳ್ದಂಗೆನೆ ಮಡ್ಲಕ್ಕೆಲ್ಲ ಕೈಲಿ ಕೊಟ್ಟಿದ್ದೀನಿ. ಮಡ್ಲಕ್ಕಿನ ನಾನೇ ತುಂಬಿದೆ. ಆರತಿ ಮಾಡೋದಕ್ಕೆ ಮೂರು ಜನ ಬೇಕು ಅಂತ ಹೇಳಿದ್ರಲ್ಲ, ಕರ್ದ್ಬಿಟ್ಟು ಬಂದ್ರಾ?
ಹ್ಞೂನಮ್ಮ, ಹೇಳ್ಬಿಟ್ಟು ಬಂದಿದ್ದೀನಿ.
ಯಾರ್ಯಾರು ಹೇಳಿದ್ರಿ?
ಆ, ಅದೇನಮ್ಮ, ನಮ್ಮ ರಾಮ ಅವ್ರ ಸೋದರತ್ತೆ ಇಲ್ವಾ, ಅವಳಿಗೂ, ಆಮೇಕಿಂದ ಆ ಆ ಸಾವಿತ್ರಿ ಸಾವಿತ್ರಿ ಹೇಳಿದ್ದೀನಿ. ಆಮೇಕೆ ಆ ಮೀನಾಕ್ಷಿ, ಆ, ಕುಮಾರ ಅವರಮ್ಮ ಮೀನಾಕ್ಷಿ ಹೇಳಿದ್ದೀನಿ ಕಣವ.
ಓ, ಹೌದಾ ಅಜ್ಜಿ? ಆ, ಸರಿ ಬಿಡಿ, ಎಲ್ಲರೂ ಬರ್ತಾರೆ ತಾನೆ?
ಹೂನವ, ಬರ್ತೀನಿ ಅಂತ ಹೇಳವ್ರೆ, ಇನ್ನೇನು ಬರ್ಬೋದು. ಓ, ಇದೇನು ಗಂಗಕ್ಕ, ಇಲ್ಲೇ ಇದ್ದಿ? ಅವನ್ ಬಾರೆ ಸರೋಜಿ, ಇಲ್ಲೇ ಇದ್ದೀನಿ. ಇನ್ನು ಯಾರೋ ಬಂದೇ ಇಲ್ಲ. ಬೇಗ ಬಾ ಬೇಗ ಬಾ ಅಂದ್ಬಿಟ್ಟಪ್ಪ ನೀನು. ಬರ್ತಾರೆ ಇಲ್ಲೇ, ಎಲ್ರಿಗೂ ಬೇಗ ಬರ್ರಿ ಅಂತಾನೆ ಹೇಳಿದ್ದೀನಿ. ನೀನು ಮೊದಲು ಬಂದಿದ್ಯಪ್ಪ, ಬಾ ಕುಕ್ಕ ಬಾ. ಓ, ಇಲ್ಲ ಹೇಳ್ಕಂಗಕ್ಕ, ನಮ್ಮ ಯಜಮಾನಪ್ಪಂಗೆ ಊಟ ಇಟ್ಬಿಟ್ಟು ಬಂದಿದ್ದೀನಿ ತಟ್ಟೆಗೆ. ಆ, ಇಲ್ಲೇ ಉಂಟಾರು ಬರ್ತೀನಿ ಆರತಿ ಮಾಡ್ಬಿಟ್ಟು ಅಂತ. ನಾನೆಲ್ಲ ಬಂದಿರ್ತಾರೆ ಅಂತ ಅನ್ಕೊಂಡು ಬಂದೆ. ಆ, ಇಲ್ಲ ಅಂದಿದ್ರೆ ಸ್ವಲ್ಪ ನಿಧಾನಕ್ಕೆ ಬರ್ತಿದ್ನಪ್ಪ ಊಟ ಎಲ್ಲ ಆದ್ಮೇಲೆ. ಅಯ್ಯಯ್ಯ, ಅದು ಯಾಕೆ ಹಂಗಾಡ್ತೀಯ? ನಿನ್ ಗಂಡಂಗೆ ಒಂಚೂರು ಬಡ್ಸ್ಕೊಂಡು ತಿನ್ನಕ್ಕಾಗಲ್ವಾ? ನಿನ್ನೆ ಕಾಯ್ಕೊಂಡು ಕೂತ್ಕೋಬೇಕು ಅವನು. ಅಯ್ಯೋ ಬಿಡ್ಗಂಗಕ್ಕ, ನನ್ನ ಗಂಡ ಹುಟ್ಟು ಸೋಂಬೇರಿ, ಒಂದು ನೀರು ಕೂಡ ತಗೊಂಡು ಕುಡಿಯಕ್ಕಿಲ್ಲ. ನಾನೇ ಹೋಗಿ ತಗೊಂಡು ಮಾಡಬೇಕು. ಏನು ಮಾಡ್ಕೊಂಡು ಸಾಯನ. ಹ್ಞೂ, ನೀನು ಮಾಡ್ಕೊಟ್ಟಿರೋ ಅಭ್ಯಾಸ ಅದು. ನೀನು ಲೂಜು ಬಿಟ್ಟು ಬಿಟ್ಟು ಹಿಂಗೆ ಮಾಡ್ತಾನೋನು. ಅಯ್ಯೋ ಹೋಗಕ್ಕ, ನಾನು ಏನು ಮಾಡಲಿ? ಅದೆಲ್ಲ ಹೊಸದ್ರಾಗೆ ಆ, ಅದೆಲ್ಲ ಮಾಡಬೇಕು. ಅವರೇ ತಗೊಂಡು ಕುಡಿಯಂಗೆ, ಆಮೇಕಿಂದ ಅವರೇ ಹಾಕೊಂಡು ತಿನ್ನಂಗೆ. ನಾನು ಮೊದಲೇ ಮೊದಲಿಗೆ ಏನೋ ನಮ್ಮವ್ವ ನಮ್ಮಪ್ಪ ಹಿಂಗೆ ಮಾಡಮ್ಮ, ಎಲ್ಲ ತೊಗೊಂಡೋಗಿ ಕೊಡು, ಅದು ತಗೊಂಡೋಗಿ ಕೊಡು, ಚೆನ್ನಾಗಿ ನೋಡ್ಕೊ, ಚೆನ್ನಾಗಿ ಸೇವೆ ಮಾಡು, ಇಂಥವೇ ಹೇಳ್ಕೊಟ್ಬಿಟ್ರು. ನಾನು ಸ್ಟಾರ್ಟಿಂಗಿಂದ ಅದನ್ನೇ ಮಾಡ್ಕೊ ಬಂದ್ಬಿಟ್ಟೆ. ಈಗಲೂ ಅದೇ ಕೇಳ್ತಾರೆ. ಇವಾಗ ಬದಲಾಯ್ಸಕ್ಕಾಗ್ತದ ಹೇಳು? ಹ್ಞೂ, ಅದನ್ನೇ ಹೇಳ್ತಿರೋದು ನಾನು. ಅವ್ರು ಹೇಳಿದ್ರು ನಿಮ್ಮ ಅಪ್ಪ ಅಮ್ಮ ಅಂದ್ಬಿಟ್ಟು ನೀನು ಮಾಡಿ ಮಾಡಿ ಮಾಡಿದ್ದೆ. ಇವಾಗ ಅವ್ನು ಅದೇ ಅಭ್ಯಾಸ ಮಾಡ್ಕೊಂಡು ಅದೇ ಕೇಳ್ತಾನೆ. ಏನು ಮಾಡೋಕ್ಕಾಗಲ್ಲ. ಇವಾಗೇನು ಪಂಚಾಯತಿ ಮಾಡೋಕ್ಕೆ ನಿಮ್ಮ ಅಪ್ಪ ನಿಮ್ಮಮ್ಮ ಬದುಕವ್ರೇನು? ಅಯ್ಯೋ ಇಲ್ಲ ಕಣಕ್ಕ, ಅವ್ರು ತೀರ್ಕೊಂಡು ಹತ್ತು ವರ್ಷ ಆಯಿತು. ಹ್ಞೂ, ಅವರೇನೋ ಏಳು ಗಂಟೆಗೆ ಹೇಳ್ಬಿಟ್ರು ನಿಂಗೆ. ಈಗ ನೋಡು, ನೀನು ಅನ್ಭವಿಸ್ಬೇಕು. ಈ ಕಡೆ ನಿನ್ನ ಮಗ ಸೊಸೆನೂ ನಿಂತವಿಲ್ಲ, ನನ್ನ ಬಾಳೆ ನಿಂದುನು. ಇಬ್ರು ಕೆಲಸ ಕೆಲಸ ಅಂತ ಅನ್ಕೊಂಡು ಸಿಟಿ ಕಡೆ ಹೋಗಿ ಕೂತ್ಕೊಂಡವ್ರೆ. ಅಯ್ಯೋ ಹ್ಞೂ ಕಣಕ್ಕ, ಏನು ಮಾಡೋಣ, ಅವೆಲ್ಲ ಕೇಳ್ಕೊ ಬಂದಿರ್ಬೇಕು. ಹ್ಞೂ ಮತ್ತೀಗ ಕೇಳ್ಕೊ ಬಂದಿರೋರು ಮಾತ್ರನೇ ಹೆಣ್ಮಕ್ಳು ಹುಟ್ಟೋದು. ಈಗ ನನ್ನೇ ತಗ, ನನ್ಗೆ ಯಾವ್ದಾನ ಗಂಡು ಮಗ ಅವನ ಇರೋದೊಬ್ಳು ಮಗಳು. ನಾಳೆಕ್ಕೆ ಅವಳು ಮದುವೆ ಆಗಿ ಹೋದ್ರೂ ನನ್ನ ವಿಚಾರಿಸ್ಕೊಂಡಂಗಿರ್ತಾಳ, ಅಮ್ಮನ್ ನೋಡ್ಬೇಕು ಅಪ್ಪನ್ ನೋಡ್ಬೇಕು ಅಂತ ಅಂದ್ಬಿಟ್ಟು ಹುಡ್ಕಂಡೇ ಬಂದ್ಬಿಡ್ತಾಳೆ ಸೀದಾ. ಹ್ಞೂ ಬಾರವ, ನಿಂದೊಂದು ಕಮ್ಮಿ ಇತ್ತು ಮಾತು. ಹೆಣ್ಮಗ ಇರೋದಕ್ಕೆ ಹಿಂಗೆ ಮಾತಾಡ್ತಿದ್ದೀನಿ ನೀನು. ಗಂಡು ಮಗ ಇದ್ದಿದ್ರೆ ನಿಂದು ಅದೇ ಬಾಳೆ. ಈಗಲೇ ಇಷ್ಟು ಮಾತಾಡ್ತೀಯ, ನಿನ್ ಗಂಡು ಮಗ ಏನಾರು ಆಗ್ಬಿಟ್ಟಿದ್ರೆ ಬಿಡು ಬಿಡು. ಏ ಅದ್ಯಾಕೆ ಹಂಗ ಹಂಗಂತೀಯ? ಇವಾಗ ಏನಂತ ಮಾತಾಡ್ದೆ ನಾನು? ಹಾಂ, ನಮಗೆ ಗಂಡು ಮಗ ಆಗಿಲ್ಲಪ್ಪ, ಏನು ಮಾಡೋಕ್ಕಾಗ್ತದೆ? ಹೆಣ್ಮಗ ಆಗೈತೆ. ಹ್ಞೂ ಗಂಡು ಮಗ ಆಗ್ಬಿಟ್ರಲ್ವ ನೀನು? ಹಾಂ, ಯಾವಾಗ ನೋಡಿದ್ರು ನಿನ್ ಗಂಡ ತಾವು ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ಮಾತಿಗೆ ಮುಂಚೆ ಮುಚ್ಕೊತಿದ್ದೆ, ಮಾತಿಗೆ ಮುಂಚೆ ಕಿತ್ತಾಡ್ತಿದ್ದೆ, ಮಾತಿಗೆ ಮುಂಚೆ ತವ್ರ ಮನೆ ಕೊಡೋಗ್ತಿದ್ದೆ. ಅದಕ್ಕೆ ಒಂದೇ ಮಗ ಆಗಿರೋದು. ಗಂಡನ ಜೊತೆ ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಖುಷಿ ಖುಷಿಯಾಗಿ ಇದ್ದಿದ್ರೆ ಇನ್ನೊಂದು ಮಗ ಆಗಿರೋದಪ್ಪ. ಏ ಬಿಡ್ಗಂಗಕ್ಕ, ಆಗೋಗಿರೋದು ಇನ್ನೇನು ಮಾತಾಡ್ತೀಯ? ಆ ನನ್ನ ಗಂಡ ನೆಟಗಿದ್ದಿದ್ರೆ ನಾನೇ ಕಾಗಲೆಲ್ಲ ಬಿಡೋಗ್ತಿದ್ದೇಳು. ನನಗೆ ಸುಮ್ ಸುಮ್ಮನೆ ಜಗಳ ಆಡಕ್ಕೆ ನನಗೇನು ಹುಚ್ಚ? ಅಯ್ಯೋ ಅದೇನೋ ಕಣವ, ಆಯ್ತು ಬಾ. ಹೆಂಗೋ ಕರ್ಮೆಗೆ ಬಂದಿದ್ಯಲ್ಲ, ರಾಮು ಮನೆಗೆ ಹೋಗ್ಬೇಕಂತಂದ್ರೆ ಉರ್ದು ಬೀಳ್ತಿದ್ದೆ ನೀನು. ಈಗ ಹೆಂಗೋ ಕರೆದಿಕ್ಕೆ ಗೊತ್ತಿದ್ಯಲ್ಲ, ಬಾ ಸಂತೋಷ. ಓ ಅದು ಹಂಗಲ್ಲ ಕಣಕ್ಕ, ಮನ್ಸಿಗೆ ಈಗಲೂ ಬೇಜಾರೇ ಅವ್ನ ಮೇಕೆ. ನನ್ನ ಮಗಳನ್ನ ಮದುವೆ ಮಾಡ್ಕೊಂಡಿದ್ದಿದ್ರೆ ಹಾಂ ಕಾಲು ತೊಳೆದು ನೀರು ಕುಡಿದು ಬಿಡ್ತಿದ್ದೆ. ಏನು ಮಾಡ್ತೀಯ, ಅವ್ನ ಹಣೆ ಬರ ಸರಿ ಇಲ್ಲ. ನನ್ನ ಮಗಳನ್ನ ಮದುವೆ ಮಾಡ್ಕೋಬೇಕಂತಂದ್ರೆ ಅವ್ನು ಏಳು ಜನ್ಮದ ಪುಣ್ಯ ಮಾಡಿರ್ಬೇಕು, ತಪಸ್ಸೆ ಮಾಡಿರ್ಬೇಕು ಅಂತೀನಿ ನಾನು. ಹೋಗಿ ಹೋಗಿ ಯಾವ್ದೋ ಹುಡುಗಿನ ಕಟ್ಕೊ ಬಂದವನು. ಈ ಕಾವ್ಯ ಏನಾದರೂ ನಮ್ಮ ರಾಮನ್ ಮದುವೆ ಮಾಡ್ಕೊಂಡಿಲ್ಲ ಅಂತಿದ್ರೆ ಕೊಂಡಿವಾಗ್ಲೂ ನನ್ನ ಮಗಳನ್ನ ರಾಮಗೆ ಕೊಟ್ಟು ಮದುವೆ ಮಾಡ್ತಿದ್ದೆ ಕಣಕ್ಕ. ನಾನಂತೂ ಬಿಡ್ತಿರ್ಲಿಲ್ಲ. ಚಿನ್ನದಂತ ಹುಡುಗ, ಬಂಗಾರದಂತ ಹುಡುಗ, ಸ್ವಂತ ಮನೆ ಐತೆ, ಅರ್ಧ ಎಕರೆ ಜಮೀನ್ ಐತೆ, ಅದಕ್ಕೆಂತ ಕಾಣ್ತದೆ ಈ ಹುಡುಗಿ ನಮ್ಮ ರಾಮ ಹಿಂದೆ ಬಿದ್ದಿದ್ದು. ಅಯ್ಯಯ್ಯಯ್ಯ, ಅದೇನು ವಟ ವಟ ಅಂತ ಮಾತಾಡ್ತೀಯ? ನಿನ್ ಮಾತಿಗೆ ಅರ್ಥ ಆಯ್ತಾ? ಹಾ, ನಮ್ಮ ಕಾವಿಂಗ್ ಏನ್ ಕಮ್ಮಿ ಆಗೈತೆ? ಹಂಗೇನಾರು ಆಗಿದ್ದಿದ್ರೆ ಆ ಕುಮಾರಂತವಲ್ಲ ಬೇಜಾನ್ ಆಸ್ತಿ ಇತ್ತಲ್ಲ. ನಮ್ಮ ರಾಮ ತಾವ್ ಇನ್ನೇನಿದ್ದದೇಳು? ದುಡ್ಡು ಅಂತಸ್ತಿಗೆ ಆಸೆ ಪಡೋ ಹುಡುಗಿ ಆಗಿದ್ದಿದ್ರೆ ನಮ್ಮ ಕಾವ್ಯ ಆ ಕುಮಾರನ್ನೇ ಮದುವೆ ಮಾಡ್ಕೊಂಡು ಆರಾಮಾಗಿ ರಾಣಿ ಇದ್ದಂಗೆ ಇರ್ಬೋದಿತ್ತಪ್ಪ. ಅಯ್ಯೋ, ನಮ್ಮ ರಾಮನ್ ಇನ್ನೇನು ಮದುವೆ ಆಗ್ತಿಲ್ಲವಳು?
ಅತ್ತೆ ದಯವಿಟ್ಟು ಅತ್ತೆ, ನಮ್ಮ ಅತ್ತಿಗೆ ಬಗ್ಗೆ ಹಿಂಗೆಲ್ಲ ಮಾತಾಡಬೇಡಿ. ನಮ್ಮ ಅತ್ತಿಗೆ ತುಂಬ ಬೇಜಾರಾಗುತ್ತೆ. ನಮ್ಮ ಅತ್ತಿಗೆ ನಿಜವಾಗ್ಲೂ ದೇವ್ರಂತವ್ರು.
ಅಯ್ಯಯ್ಯ, ನಾನಿವಾಗ ಅಂತ ಮಾತೇನಂದೆ? ನಾನೇನು ಬೇರೆ ಏನಾರು ಅನ್ನ?
ಇಲ್ಲ ಅತ್ತೆ, ನೀವು ಬೇಕು ಅಂತಾನೆ ಹಿಂಗೆಲ್ಲ ಮಾತಾಡ್ತೀರಾ. ಪ್ಲೀಸ್ ಅತ್ತೆ, ದಯವಿಟ್ಟು ನಮ್ಮ ಅತ್ತಿಗೆ ಬಗ್ಗೆ ಹಿಂಗೆಲ್ಲ ಮಾತಾಡಬೇಡಿ. ರಕ್ಷಿತನೂ ಒಳ್ಳೆಯವಳೆ, ನಾನೇನು ಇಲ್ಲ ಅಂತಲ್ಲ. ಅಂದರೆ ನಮ್ಮ ಅಣ್ಣಂಗೂ ಕೂಡ ರಕ್ಷಿತನ ಮೇಲೆ ಅಂತ ಭಾವನೆ ಇರಲಿಲ್ಲ. ನಮ್ಮ ಅಣ್ಣ ಈ ಮದುವೆ ಆಗಿಲ್ಲ ಅಂದಿದ್ರು ರಕ್ಷಿತನಂತೂ ಮದುವೆ ಆಗ್ತಿರ್ಲಿಲ್ಲ.
ನೀವೇ ಏನೇನೋ ಹೇಳ್ತಿದ್ದೀರಾ. ನಮ್ಮ ರಕ್ಷಿತನ್ ಕೂಡ ನಮ್ಮ ಅಣ್ಣನ ಮೇಲೆ ಅಷ್ಟೊಂದೇನು ಆಸೆ ಇರಲಿಲ್ಲ. ಅವಳೇ ನಮ್ಮ ಹತ್ರ ಹೇಳಿದಾಳೆ. ಹ್ಞೂ ಹೇಳ್ತಾಳೆ ಹೇಳ್ತಾಳೆ. ಅವಳಿಗೇನು ಗೊತ್ತಾದದು ತಪ್ಪು ಯಾವುದು ಸರಿ ಯಾವುದು, ಯಾರು ಮದುವೆ ಮಾಡ್ಕೊಂಡ್ರೆ ಚೆನ್ನಾಗಿರ್ತೀನಿ ಅಂತ? ಎಲ್ಲ ನನ್ನ ಮಗಳ ಹಣೆ ಬರ, ನಮ್ಮ ಹಣೆ ಬರ. ನಮ್ಮ ರಾಮನ್ ಎಟ್ಗಿದ್ದಿದ್ರೆ ಅವನೇ ಇವಳನ್ನ ಮದುವೆ ಮಾಡ್ಕೊತಿದ್ದ. ಅಯ್ಯಯ್ಯಯ್ಯಯ್ಯ ಗಂಗಮ್ಮ, ನೀನು ಬಂದಿರೋದು ಆರತಿ ಮಾಡಕ್ ಬಂದಿದ್ಯಾ ಇಲ್ಲ ಈ ರೀತಿ ಮಾತಾಡೋವಾಗ ಬಂದಿದ್ಯಾ? ಮಾಡೋ ಕೆಲಸ ಮಾಡೋದ್ ಬಿಟ್ಟು ಅದೇನೋ ಅಂದ್ರಂತೆ. ಬಾ, ಅದೆಷ್ಟು ಮಾತಾಡ್ತೀಯ ನೀನು? ನಮ್ಮ ಕಾವೇರಿಗೆ ಸೋದ್ರ ಅತ್ತೆ ಆಗ್ಬೇಕು ನೀನು. ಬಾ ಆರತಿ ಮಾಡ್ಬಾ. ಬೇಡದಿರೋದೆಲ್ಲ ಮಾತಾಡ್ತಾಳೆ.
ಹ್ಮ್ ಮಾತಾಡ್ಲೇಬೇಕಲ್ಲ.
ಹೆಂಗೋ ಏನೋ ನನ್ನ ಮಗನ್ ಪುಣ್ಯ ಅಂತ ಕಾಣ್ತದೆ. ಈ ಕಾವಿನ ನಮ್ಮನೆ ಸೊಸೆ ಮಾಡ್ಕೊಬಿಟ್ಟಿದ್ರೆ ಅಷ್ಟೇ, ಏನಾದ್ರೂ ಒಂದು ಅನಾಹುತ ಹಾಗೆ ಆಗೋದು. ಅದೇ ತಪ್ಪಿಸ್ತಾ ನನ್ನ ಮಗನ್ ಬಾಳಂತೂ ಉಳ್ಕೋತು. ಅಯ್ಯ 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 ಮೀನಾಕ್ಷಿ, ಅದೇನಂತ ಮಾತಾಡ್ತೀಯ ನೀನು? ಇನ್ನೇನ್ ಕೆಂಚಮ್ಮ, ನನ್ನ ಮಗನ್ ಬಾಳೇನೋ ಉಳ್ಕತು, ಆದ್ರೆ ನನ್ನ ಮೊಮ್ಮಗನ್ ಬಾಳು ಮುಂದಕ್ಕೆ ಅದೇನೇನಾಗ್ತದೋ ನಾ ಕಾಣೆ. ಅಯ್ಯೋ ಮೀನಾಕ್ಷಿ, ಅದ್ ಯಾಕಂಗ್ ಮಾತಾಡ್ತೀಯ? ಬಂಗಾರದಂತ ಹೆಣ್ಣು ನಮ್ಮ ಕಾವೇರಿ. ಇಂಥ ಹುಡುಗಿನ ಸಿಗ್ಬೇಕು ಅಂದ್ರೆ ನೂರು ಜನ ಪುಣ್ಯ ಮಾಡಿರ್ಬೇಕು. ನಿನ್ನ ಮೊಮ್ಮಗ ಆಕಾಶ ಮುಂದಕ್ಕೆ ಏನಾಗ್ತದೋ ಏನೋ ಎತ್ತ ಅಂದ್ರೆ ಚಂದಾಗೆ ಇರ್ತಾರ ಅವರು. ನಿನ್ ಮೊಮ್ಮಗನೇ ಅಲ್ವಾ ಇಷ್ಟಪಟ್ಟಿರೋದು? ಹ್ಮ್ ಏನ್ ಮಾಡೋಣ, ಮನೆ ಬರ ಇಷ್ಟಪಟ್ಬಿಟ್ಟವನಲ್ಲ. ನನ್ನ ಮೊಮ್ಮಗನ್ ಕಳ್ಕೊಳಕ್ಕೆ ನಮ್ಗಂತೂ ಇಷ್ಟ ಇಲ್ಲ. ಎಲ್ಲ ನಮ್ಗೆ ಆಚಾರ ಅನ್ಕೊಂಡು ಮದುವೆ ಮಾಡ್ಕೊಂಡು ಮನೆ ತುಂಬಿಸ್ಕೋಬೇಕಷ್ಟೇ. ಅಲ್ಲ, ಇವಕ್ಕಂತೂ ಬುದ್ಧಿ ಇಲ್ಲ, ಭಯ ಭಕ್ತಿ ಅಂತ ಮೊದಲೇ ಇಲ್ಲ. ಅವನೇನೋ ಗಂಡು ಹುಡುಗ ಕರಿತಾನೆ, ಬಾ ಮಾತಾಡಕ್ ಹೋಗೋಣ ಸುತ್ತಕ್ ಹೋಗೋಣ ಅಂತ. ಹಾ, ಹೆಣ್ಣು ಹುಡುಗಿ ಆದವಳು ಮದ್ವೆಗಿನ ಮುಂಚೆ ಹಂಗೆಲ್ಲ ಹೋಗ್ತಾರ? ಊರ್ ಜನ ಏನ್ ಅನ್ಕೋತಾರಂತ ಭಯ ಭಕ್ತಿ ಇಲ್ಲ ಇವಕ್ಕೆ.
ಆಂಟಿ, ನಾನೇನು ಬೇಕು ಅಂತ ಹೋಗ್ಲಿಲ್ಲ. ನಿಮ್ಮ ಮೊಮ್ಮಗ ಆಕಾಶನೇ ಬಂದು ಮನೆಗೆ ಬಂದು ನಮ್ಮ ಅಣ್ಣನ ಹತ್ರ ಮಾತಾಡಿ ಕರ್ಕೊಂಡು ಹೋಗಿದ್ದು. ನಾನೇನು ಕದ್ದು ಮುಚ್ಚಿ ಏನು ಹೋಗಿರ್ಲಿಲ್ಲ. ಹ್ಮ್, ನನಗೆ ಗೊತ್ತಿತ್ತು ನಿಮ್ಮ ಅಣ್ಣನೇ ಕಳ್ಸಿರ್ತಾನೆ ಅಂತ. ಅವನಿಗೂ ಅದೇ ಅಲ್ವಾ ಬೇಕಾಗಿರೋದು. ತಂಗಿನ ಚೂ ಬಿಟ್ಟು ನನ್ನ ಮೊಮ್ಮಗನ ಬುಟ್ಟಿಗೆ ಹಾಕೊಳಂಗ್ ಮಾಡಿದ್ದು. ಹ್ಮ್, ನನಗಿವೆಲ್ಲ ಗೊತ್ತಾಗಕ್ಕಿಲ್ವ? ನಮ್ಮನೆ ಸೊಸೆಗಳನ್ನ ಅವನ್ ಬುಟ್ಟಿಗೆ ಹಾಕೊಂಡ, ಈಗ ನನ್ನ ಮೊಮ್ಮಗನ ಅವ್ನ ತಂಗಿ ಬುಟ್ಟಿಗೆ ಹಾಕೊಂಡ್ಲು. ಅಣ್ಣ ತಂಗಿ ಇಬ್ರು ಸರಿಯಾಗಿದ್ದೀರಾ. ಅಯ್ಯೋ ಸಾವಿತ್ರಮ್ಮ, ಇವಾಗ ಆಗೋಗಿರೋದನ್ನ ಕೆದಿಕೊಂಡ್ ಕುತ್ಕೊಂಡ್ರೆ ಆಗುತ್ತಾ? ಆಗೋಗಿರೋದನ್ನ ಬಿಟ್ಟು ಆಗ್ಬೇಕಾಗಿರೋ ಕಡೆ ಗಮನ ಕೊಡ್ರಿ. ನಿಮ್ಮ ಮೊಮ್ಮಗ ತಾನೆ ನಮ್ಮ ಕಾವೇರಿನ ಇಷ್ಟಪಟ್ಟು ಮದುವೆ ಮಾಡ್ಕೋತಿರೋದು. ನಮ್ಮ ಕಾವೇರಿನೂ ನಿಮ್ಮ ಮೊಮ್ಮಗನಿಂದ ಬಂದಿಲ್ಲ. ಅವಳು ಪಾಪ ಮನೇಲಿ ಏನ್ ಹೇಳ್ತಾರೋ ಅದನ್ನೇ ಮಾಡ್ತಿರೋದು. ಇವಾಗ ಸುಮ್ಮನೆ ಪಾಪ ಅವಳನ್ನ ಬೈತಾ ನಿಂತ್ಕೊಂಡ್ರೆ ನೀವು ಬಂದಿರೋ ಕೆಲಸನ ಮುಗ್ಸೋಣ. ನನಗೂ ಹೊತ್ತಾಯ್ತಪ್ಪ, ಅವಾಗ್ಲಿಂದ ನೋಡ್ತಿದ್ದೀನಿ ಇಬ್ರು. ಗಂಗಮ್ಮನು ಅಂತಾಳೆ, ನೀನು ಅಂತ್ಯ. ಇಲ್ಲಿ ಬಂದಿರೋದು ಹಿಂಗ್ ಮಾತಾಡಕ ಇಲ್ಲ ಆರತಿ ಮಾಡಕ? ಹಾ, ನನ್ನ ಗಂಡನ್ ಬೇರೆ ಊಟ ಬಿಡ್ಸ್ಬಿಟ್ಟು ಬಂದಿದ್ದೀನಿ. ಆಯಪ್ಪ ಇನ್ನೇನ್ ಬೈಕತವನ ಅನ್ನ, ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ. ಬೇಗ ಬರ್ರಿ ಅತ್ತ, ಆರತಿ ಮಾಡೋಣ. ಅಯ್ಯಯ್ಯಯ್ಯ, ಹೂನೆ ಸಾವಿತ್ರಿ, ಏನೇ ನೀನು ಮಾತುಗಳು? ಮನ್ಸಗೆ ಏನೇ ನೋವಿದ್ರು ತೋರ್ಸ್ಕೋಬಾರ್ದು ಕಣೆ. ಹಣೆ ಬರ್ದ ಏನ್ ಬರ್ದೈತೋ ಅದೇ ಆಗೋದು. ನೀನ್ ಅನ್ಕೊಂಡಂಗೆ ನಾನು ಅನ್ಕೊಂಡಂಗೆ ಏನು ನಡೆಯಕ್ಕಿಲ್ಲ. ಎಲ್ಲ ದೇವ್ರ ನಿರ್ಣಯ ಕಣೆ. ಹಣೆಲಿ ಏನ್ ಬರ್ದೋನೋ ಅದೇ ಆಗೋದು. ಯಾರು ಯಾರಿಗೆ ಸೇರ್ಬೇಕು, ಯಾರ ಮನೆ ಸೇರ್ಬೇಕು, ಅದೆಲ್ಲ ನಮ್ಮ ಕೈಲೈತ ಹೇಳು. ಇವಾಗ ಬಾಯಿ ಮುಚ್ಕೊಂಡು ಬಾ, ಆರತಿ ಮಾಡಬಾ. ಬಾಯಿ ಮುಚ್ಕೊಂಡು ಏನ್ ಕೆಂಚ ಮಕ್ಕ ಹಿಂಗ್ ಮಾತಾಡ್ತೇ ನೀನು? ಇನ್ನೇನೇ ಮಾತಾಡೋದು? ಹಾ, ನಾನು ಹಿರಿಯಳು ನಿಮ್ಗಿಂತ ಅಂತೀನಿ. ಏನೀಗ ಬಾ ಮಾಡ್ ಬಾ ಈಗ. ಹ್ಮ್, ಇದೊಂದು ಹೇಳ್ಬಿಡ್ತಪ್ಪ ನೀನು. ಏನೋ ನೀನು ಹಿರಿಯಳು ಹೇಳ್ತಿದ್ಯಾ ಅಂತ ಬಂದು ಆರತಿ ಮಾಡ್ತೀನಿ. ನನಗಂತೂ ಮನ್ಸೇ ಇಲ್ಲ. ಆಯ್ತಾಯ್ತು ಬಾ, ನಿನ್ ಮನ್ಸು ಹೆಂಗಾನ ಇದ್ರೆ ನಮ್ಗೇನೋ, ಆರತಿ ಮಾಡ್ಬಾ. ಕಾವ್ಯ ಹೋಗವ್ವ, ನೀನು ಹಂಗೆ ತಟ್ಟೆ ಹಿಡ್ಕೊಂಡು ಆರತಿ ಮಾಡು ಹೋಗು.
ಇಲ್ಲ ಇಲ್ಲ ಕೆಂಚಮ್ಮಜ್ಜಿ, ನಾನು ಮಾಡೋದಿಲ್ಲ. ಮೂರು ಜನ ಇದ್ದಾರಲ್ಲ ಅವರೇ ಮಾಡಲಿ ಬಿಡಿ.
ಪರವಾಗಿಲ್ಲ ಹೋಗವ್ವ, ನೀನು ಮುತ್ತೈದೇನಲ್ವಾ, ಮಾಡೋಗ್ ನಡೀತದೆ.
ಇಲ್ಲ ಇಲ್ಲ ಕೆಂಚಮ್ಮಜ್ಜಿ, ನಾನು ಮಾಡೋದಿಲ್ಲ, ಅವರೇ ಮಾಡಲಿ. ನಮ್ಮ ಕಾವೇರಿಗೆ ಒಳ್ಳೇದಾದ್ರೆ ಸಾಕು. ಅವ್ರ ಆಶೀರ್ವಾದ ನಮ್ಮ ಕಾವೇರಿಗೆ ಬೇಕು.
ಹ್ಮ್, ಇಂಥ ಮಾತಿಗೇನು ಕಮ್ಮಿ ಇಲ್ಲ ಇವಳು. ಕಿಲಾಡಿ ಕಿಲಾಡಿ ಹೆಣ್ಣೆ ಇವಳು, ಮಾತಲ್ಲೇ ಮರಳು ಮಾಡ್ಬಿಡ್ತಾಳೆ. ಅಯ್ಯಯ್ಯಯ್ಯ, ಸುಮ್ ಮಾಡ್ರಿ ಅತ್ತ, ಆರತಿ ಮಾಡ್ರಿ ಅಂದ್ರೆ ಕತೆ ಎಲ್ಲ ಪುರಾಣ ಎಲ್ಲ ಹೊಡಿತಾರೆ. <coughs> ಮಂಗಳಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ, ಶುಭ ಮಂಗಳಂ ನಿತ್ಯ ಶುಭ ಮಂಗಳಂ, ಶುಭ ಮಂಗಳಂ ನಿತ್ಯ ಶುಭ ಮಂಗಳಂ.